ಹಾಗೆ ಹಾಗೆ.
ನಿಮಿಷ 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 ಎಲ್ಲ ಇರ್ತೈತಿ, ನಾವಲ್ಲ ಅಲ್ಲಿ ಅಲ್ಲಿದ್ದೀವಿ ಬಾಣ.
ಮೊದಲನೇ ನನ್ನ ವಂದನೆಗಳನ್ನು ಹೇಳುತ್ತಾ, ಚಾಕ್ನ ಚಾಕ್ನ ಅಂದರೆ ಕಲಾಸಿಪಾಳ್ಯ ಎಲ್ರಿಗೂ ನೆನಪು ಬರುತ್ತೆ. ಅದು ಒಂದು ಹಳೆ ಹಿಸ್ಟ್ರಿ ಇದೆ. ಸಾರಾಯಿ ಅಂಗಡಿ ಇದ್ದಾಗಿಂದ ಕಲಾಸಿಪಾಳ್ಯದಲ್ಲಿ ಚಾಕ್ನ.
ಹೇಗೆ ಒಪ್ಕೊಂಡ್ರಿ ಅಂತ?
ಅವ್ರ ಫಿಲಮ್ದು ಅವ್ರ ಕನಸದು ತುಂಬ ವರ್ಷದಿಂದ ತುಂಬ ವರ್ಷದಿಂದ ಅವ್ರಿಗೆ ಇದರಲ್ಲಿದ್ದಾರೆ, ಸೋಷಿಯಲ್ ವರ್ಕರು ಇದ್ದಾರೆ. ಇವಾಗ ಫಿಲಮ್ ಮಾಡಬೇಕಂದ್ರೆ ಇವಾಗ ದುಡ್ಡು ಬೇಕಲ್ವಾ? ಮನೆಯೆಲ್ಲ ಸ್ವಲ್ಪ ಲೀಸಿಗೆ ಕೊಟ್ಟಿದ್ದೀವಿ. ನಮ್ಮ ತಮ್ಮ ನಮ್ಮ ನಾದಿನಿಯವ್ರ ಹತ್ರ ಎಲ್ಲ ದುಡ್ಡು ತಗೊಂಡು ನಮ್ಮ ಗೋಲ್ಡೆಲ್ಲ ಸ್ವಲ್ಪ ಮಾರಿಬಿಟ್ಟು ಅವ್ರ ಕನಸು ನಿಜವಾಗಬೇಕು. ಒಳ್ಳೆ ಸ್ಟೋರಿ ಇದೆಲ್ಲ, ಅದು ಜನಕ್ಕೆ ಇದಾಗಬೇಕು. ಮೀಡಿಯಾವ್ರು ಸಪೋರ್ಟ್ ಕೊಡಬೇಕಂತ ಕೇಳ್ಕೊತೀನಿ.
ಬಂದಿರುವಂಥ ಗಣ್ಯ ವ್ಯಕ್ತಿಗಳಿಗೂ ಮತ್ತು ಪ್ರೆಸ್ ಮೀಡಿಯಾದವ್ರಿಗೂ ಮತ್ತು ಮೀಡಿಯಾದವ್ರಿಗೂ ನಾನು ವಂದನೆಗಳು. ನಾನು ಮೊದಲನೇದಾಗಿ ಮೇಡಮ್ ಪ್ರಿಯಾಸನ್ ಅವರಿಗೆ, ಅಂದರೆ ನಮ್ಮ ನನ್ನ ಅವರ ಒಡನಾಟ ಹೆಂಗಿದೆ ಅಂದರೆ ಅಣ್ಣ ತಂಗಿ ಒಡನಾಟ, ಅಂದರೆ ನಾವು ಫ್ಯಾಮ್ಲಿ ಫ್ರೆಂಡು, ಫ್ಯಾಮ್ಲಿ ಥರನೇ ಇದ್ದೀವಿ. ಇವತ್ತಿದ್ದೀನಿ ನಾನು ಅವತ್ತಿಂದ ಇವತ್ತವರೆಗೂ ಅವ್ರ ಸಿನಿಮಾ ನಾನೇ ಮಾಡಿದ್ದೀನಿ. ಬಟ್ ಇವತ್ತು ನ ನಮ್ಮವ್ರು ಹೆಂಗಂದ್ರೆ ಏನಾದರೂ ಒಂದು ಇದಿದ್ರು ನಾವು ನಾವೇ ಡಿಸ್ಕಷನ್ ಮಾಡ್ತಾಯಿದ್ವಿ. ನಾನು ಈ ಎಲ್ಲೂ ಮೇಡಮ್ನ ಕರೆದಿಲ್ಲ, ಕರೆಯೋದು ಇಲ್ಲ. ಯಾಕಂದರೆ ಸೊ ನನಗೆ ಗೊತ್ತು ಎಲ್ಲಿ ಯಾವ ಥರ ಅವರು ಒಂದು ಇಮೇಜ್ಗೆ ಡ್ಯಾಮೇಜ್ ಆಗಬಾರ್ದು ಯಾವತ್ತೂ. ಸೊ ಅವ್ರು ಬಂದಾಗ ಒಂದು ಇದಾಗಬೇಕು ಅಂತ.
ಒಳ್ಳೆ ಸಂದೇಶ ಕೊಡೋಕ್ಕೆ ಹೊರಟಿದ್ದಾರೆ. ಸೊ ನಮ್ಮ ಭೀಮಾ ಸಿನಿಮಾ ಎಷ್ಟು ಸಕ್ಸಸ್ ಆಯಿತು, ಸೊ ಅದೇ ಥರ ಈ ಚಾಕ್ನ ಮೂವಿನೂ ಸಕ್ಸಸ್ ಆಗಬೇಕಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊತೀನಿ. Thank you.
ಸರಿ, ನಿಮ್ದೇನ್ ಪಾತ್ರ ಹೇಳಿ ಸಿನಿಮಾದಲ್ಲಿ?
ಒಬ್ಬ ಪೆಡ್ಲರ್ ಹೆಂಗಿರ್ತಾನೆ.
ಪೆಡ್ಲರ್ ನೋಡಿ, ಪೆಡ್ಲರ್ಸ್ ಮಾತಾಡ್ಬೇಕಲ್ವಾ, ನೀವು ಮಾತಾಡಿ.
ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಕನ್ನಡ ಸಿನಿಮಾನ ಥಿಯೇಟರಲ್ಲೇ ನೋಡಿ ಪ್ಲೀಸ್, ಎಲ್ರಿಗೂ ಸಪೋರ್ಟ್ ಮಾಡಿ. ಮೀಡಿಯಾದವ್ರಿಗೆ thank you, ವೇದಿಕೆ ಮೇಲೆ ಇರೋರಿಗೆಲ್ರಿಗೂ thank you.
ಈ ಸಿನಿಮಾ ಮಾಡೋಕ್ಕೆ ಕೌರವ್ ವೆಂಕಟೇಶ್ ಸರ್ ಅವರೇ ಕಾರಣ. ನಾನು ಮುಂಚೆ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡಿದ್ದೀನಿ, ಮಜ್ನು ಅಂತ. ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ ಚಿತ್ರ. ಕತೆ ಕೇಳಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಹಾಗೆ ಸರ್ ಈ ಥರ ಪ್ಯಾಟ್ರನ್ ಶೂಟ್ ಮಾಡಬೇಕಂದ್ರೆ ಕೆಲವು ನನಗೆ ಈ ಥರ ಕ್ಯಾಮ್ರಾಗಳು ಬೇಕು, ಈ ಥರ ಲೈಟ್ಸ್ಗಳೆಲ್ಲ ಬೇಕು ಅಂದಾಗ ಮಾಡ್ಕೊಡ್ತೀವಿ ಬನ್ನಿ ಅಂತಂದರು. ಮಾಡ್ತಾಯಿದ್ದೀನಿ ಸರ್.